ಎರಡು ದಿನಗಳ ರಾಷ್ಟ್ರೀಯ ಬೌದ್ಧ ಸಮ್ಮೇಳನದ
Mobile mobile live ಮಾಡ್ತೀನಿ.
ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಆಧುನಿಕ ಕಾಲದಲ್ಲಿ
ಲೈವ್ ಮಾಡ್ತೀನಿ. ಹಾಕ್ಲಾ?
ಬೌದ್ಧ ಧರ್ಮವನ್ನ ಪುನರುಜ್ಜೀವನಗೊಳಿಸುವಂಥದ್ದು ಅಥವಾ ಬುದ್ಧ ಧರ್ಮವನ್ನ ಪ್ರಮೋಟ್ ಮಾಡ್ತಕ್ಕಂಥ ಇದು ಹೇಗೆ ಅನ್ನುವಂಥ ಈ ವಿಚಾರ ಸಂಕಿರಣ, ಮತ್ತೆ ಬುದ್ಧನೆಡೆಗೆ ನಾವು ಮತ್ತೆ ಮರಳಿ ಹೋಗುವಂತ ದಿಕ್ಕನ್ನ ತೋರಿಸುವಂತಹ ಈ ಸಮ್ಮೇಳನದಲ್ಲಿ ಭಾಗವಹಿಸಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಪೂಜ್ಯ ಬಂತೇಜಿಗಳೇ ಮತ್ತು ಎಲ್ಲ ನನ್ನ ಬೌದ್ಧ ಉಪಾಸಕ ಉಪಾಸಕಿಯರೇ, ಮೊಟ್ಟ ಮೊದಲಿಗೆ ಬುದ್ಧ ಧಮ್ಮ ಸಂಘಕ್ಕೆ ವಂದಿಸ್ತಾ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮಿಸುತ್ತಾ ಒಂದೆರಡು ಮೂರು ವಿಚಾರಗಳನ್ನ ಮಾತ್ರ ಈ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ.
ನೀನು ಬೇಡ ಬಿಡೋದು.
ಭಾರತದಲ್ಲಿ ಪ್ರಸ್ತುತ ಬೌದ್ಧ ಧರ್ಮವನ್ನು ಹೇಗೆ ಪ್ರಮೋಟ್ ಮಾಡಬೇಕು, ಅದಕ್ಕೆ ನಮ್ಮ ಕಣ್ಣು ಮುಂದೆ ಎರಡು ಎಕ್ಸಾಂಪಲ್ಸ್ನ ನಿಮ್ಗೆ ಕೊಡ್ತೀನಿ. ಒಂದು ಚಾಮರಾಜನಗರ ಜಿಲ್ಲೆಯ ನಾಗವಳ್ಳಿ ಗ್ರಾಮ. ಇಡೀ ನಾಗವಳ್ಳಿ ಗ್ರಾಮ ಬೌದ್ಧಮಯವಾಗಿ ಇವತ್ತು ಪರಿವರ್ತನೆ ಆಗಿದೆ. It's an example. ನಮ್ಮ ಡ್ಯೂಟಿ ಏನು, ನಮ್ಮ ಕರ್ತವ್ಯ ಏನು ಬುದ್ಧ ಧರ್ಮವನ್ನ ಪ್ರಮೋಟ್ ಮಾಡಲಿಕ್ಕೆ ಇಂಡಿಯಾದಲ್ಲಿ ಅನ್ನೋದಕ್ಕೆ ಇತ್ತೀಚಿನ ಜೀವಂತ ಉದಾಹರಣೆ. ಎರಡನೇದು ಮೈಸೂರಿನ ನಂಜನಗೂಡು ತಾಲೂಕಿನಲ್ಲಿ ಎಡಿಯಾಲ ಅಂತ ಒಂದು ಗ್ರಾಮ. ಆ ಎಡಿಯಾಲ ಗ್ರಾಮದಲ್ಲಿ ಅಂಬೇಡ್ಕರ್ ಯುವಕ ಸಂಘದ ಗೆಳೆಯರೆಲ್ಲ ಸೇರಿ ರಾಮ ಮಂದಿರವನ್ನ ಭೀಮ ಮಂದಿರ ಮಾಡಿದ್ದಾರೆ.
ಅಂತ.
ಇದನ್ನ ಯಾಕೆ ನಾವು ಬಹಳ ಸೀರಿಯಸ್ ಆಗಿ ತಗೊಬೇಕಾಗಿದೆ ಅಂತ ಹೇಳಿದ್ರೆ, ನಮ್ಮ ವಿಚಾರ ಸಂಕಿರಣಗಳು, ಕಾನ್ಫರೆನ್ಸ್ಗಳು, ದೊಡ್ಡ ದೊಡ್ಡ ಸಮಾವೇಶಗಳು ಸಣ್ಣ ಸಣ್ಣ ಪರಿವರ್ತನೆಯನ್ನೂ ತರಲಿಲ್ಲ ಅಂತ ಹೇಳಿದ್ರೆ ಅದು ಪ್ರಶ್ನಾರ್ಥಕವಾಗುತ್ತೆ. ಕನಿಷ್ಠ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ನಮ್ಮ ಊರುಗಳಲ್ಲಿರ್ತಕ್ಕಂತಹ ಮೊದಲನೇ ಹಂತದಲ್ಲಿ ಅಂಬೇಡ್ಕರ್ ಭವನಗಳನ್ನ ಬೌದ್ಧ ವಿಹಾರಗಳನ್ನಾಗಿ ನಾವು ಪರಿವರ್ತನೆ ಮಾಡಬೇಕಾಗುತ್ತೆ.
ಒಂದು ಭಾಗ ಅಲ್ಲಿ ಲೈಬ್ರರಿ ಇರಲಿ, ಇನ್ನೊಂದು KBS ಅನ್ನು ಒಳಗೊಂಡಂತೆ, ಮಹಾಬೋಧಿ ಸೊಸೈಟಿಯನ್ನು ಒಳಗೊಂಡಂತೆ, ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾನು ಒಳಗೊಂಡಂತೆ ಎಲ್ಲಾ ಸಂಘಟನೆಗಳು ಸೇರಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ಅಂಬೇಡ್ಕರ್ ಭವನಗಳಿಗೆ ಮೊದಲಿಗೆ ಬುದ್ಧ ಮತ್ತು ಆತನ ಧಮ್ಮ ಮತ್ತು ಆ ಕೃತಿ, ಅದರ ಜೊತೆಗೆ ಒಂದೊಂದು ಬುದ್ಧನ ವಿಗ್ರಹವನ್ನ ಅಲ್ಲಿ ಪ್ರತಿಷ್ಠಾಪಿಸ್ಬೇಕು ನಾವು. ಅದನ್ನ ಇನ್ನು 1 ವರ್ಷದಲ್ಲೋ 2 ವರ್ಷದಲ್ಲೋ ಅಥವಾ ವಿತಿನ್ 5 ಇಯರ್ಸ್ ನಾವು ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಅದೇ ಹಳ್ಳಿಗಳಲ್ಲಿ ಕನಿಷ್ಠ 5-5 ಜನರನ್ನ ತಯಾರು ಮಾಡಿ ಸಣ್ಣ ಮಕ್ಕಳಿಗೆ ಬುದ್ಧನ ಧ್ಯಾನವನ್ನ ಹೇಳ್ಕೊಡ್ತಕ್ಕಂಥ, ಪಂಚಶೀಲಗಳನ್ನ ಹೇಳ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಇವತ್ತು ಶುರು ಮಾಡಿದ್ರೆ, ಇಂದಿನಿಂದ ಶುರು ಮಾಡಿದ್ರೆ ಇನ್ನು 5 ವರ್ಷಕ್ಕೆ ಕರ್ನಾಟಕದಲ್ಲಿ ಒಂದು ಬಹಳ ದೊಡ್ಡ ಪರಿವರ್ತನೆಯನ್ನ ನಾವು ಕಾಣ್ಬೋದು. ಆ ನಿಟ್ಟಿನಲ್ಲಿ ಈ ಕಾನ್ಫರೆನ್ಸ್ ಕೆಲಸ ಮಾಡ್ಲಿ, ನಾವು ನೀವೆಲ್ಲರೂ ಸೇರಿ ಕೆಲಸ ಮಾಡೋಣ ಅಂತ ಮೊದಲನೇದಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು ಬಹಳ ಮುಖ್ಯವಾಗಿ ಇಲ್ಲಿ 3 ರೀತಿಯ ಚಟುವಟಿಕೆಗಳನ್ನ ನಾವು ಕಾಣ್ತೀವಿ. ಒಂದು ಧಾರ್ಮಿಕವಾಗಿ, ಇನ್ನೊಂದು ಸಾಮಾಜಿಕವಾಗಿ, ಇನ್ನೊಂದು ರಾಜಕೀಯವಾಗಿ. ಈ ಧಾರ್ಮಿಕವಾಗಿ ಬುದ್ಧ ಧರ್ಮವನ್ನ ಕಟ್ಟ ಅಂತ ಸಂದರ್ಭದಲ್ಲಿ ರಾಜಕಾರಣ ಮಾಡ್ತಾ ಇರೋ ಜನರ ಜೊತೆ ಒಂದಷ್ಟು ಸಮನ್ವಯ ಬೇಕಾಗತ್ತೆ. ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ಜನರಿಗೆ ಧಮ್ಮ ಮತ್ತು ಸಾಮಾಜಿಕ ಚಟುವಟಿಕೆಗಳನ್ನ ಮಾಡ್ತಾ ಇದಾರಲ್ಲ, ಅವ್ರ ಜೊತೆ ಒಂದಷ್ಟು ಸಮನ್ವಯ ಬೇಕಾಗುತ್ತೆ. ಪರ್ಟಿಕ್ಯುಲರ್ ಆಗಿ ಶೆಡ್ಯೂಲ್ ಕಾಸ್ಟು, ಶೆಡ್ಯೂಲ್ ಟ್ರೈಬು ಇವರಲ್ಲಿ ನಾನು ಕೋರ್ಕೊಳ್ಳೋದೇನಂತಂದ್ರೆ, ಈ 3 ಜನ ಇದಾರಲ್ಲ, ಇವ್ರ ನಡುವೆ ಸಮನ್ವಯ ಇಲ್ಲ. ನಿನ್ನೆ ನಮ್ಮ ಭಾರತೀಯ ಬೌದ್ಧ ಮಹಾಸಭಾದ ಮಂಡ್ಯ ಜಿಲ್ಲಾ ಅಧ್ಯಕ್ಷರು ಡಾಕ್ಟರ್ MC Shivraj ಅಂತೇಳಿ ಅವ್ರಿಗೆ ಇವತ್ತು ಪ್ರಶಸ್ತಿ ಕೂಡ ಕೊಟ್ವಿ. ಅವರು ನಾವು ಈ ಬಡ್ತಿ ಮೀಸಲಾತಿ ಹೋರಾಟದ ಜೊತೆಲಿ ಬರುವಾಗ ಒಂದು ಚರ್ಚೆ ಆಯ್ತು ನನಗೂ ಅವ್ರಿಗೂ. ನಾವೊಂದು ಸಭೆ ಸೇರ್ಸೋಣ ಮಂಡ್ಯದಲ್ಲಿ, ಮತ್ತೆ ಆ ಧಮ್ಮ ಕಟ್ಟಬೇಕಾ, ಮೊದಲು ರಾಜಕಾರಣ ಕಟ್ಟಬೇಕಾ ಅಂತ ನಾವು ಅಲ್ಲಿ ಚರ್ಚೆ ಮಾಡಿ ಒಂದು ನಿರ್ಣಯ ತಗೋಬೇಕು ಅಂತ ಹೇಳಿದ್ರು. ನಾನು ಬಹಳ ಹಾಗೆ ಮಾತಾಡ್ತಾ ಇಂಥ ಮೂರ್ಖತನವನ್ನ ಮತ್ತೆ ಮತ್ತೆ ಮಾಡಬೇಡಿ ಅಂತ ನೇರವಾಗಿ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ, ಒಂದು ಸಮಾಜ ಅಂತ ಹೇಳಿದ್ರೆ ಅಲ್ಲಿ ಧಾರ್ಮಿಕ ಚಟುವಟಿಕೆಗಳು ನಿರಂತರವಾಗಿ ಸಾಗ್ತಾ ಇರಬೇಕಾಗುತ್ತೆ, ಸಾಮಾಜಿಕ ಚಟುವಟಿಕೆಗಳು ಸಂಘಟನೆ ನಿರಂತರವಾಗಿ ಸಾಗ್ತಾ ಇರಬೇಕಾಗುತ್ತೆ, ಹಾಗೆ ಸೈಮಲ್ಟೇನಿಯಸ್ ಆಗಿ ಪೊಲಿಟಿಕಲ್ ಆಕ್ಟಿವಿಟೀಸ್ ಕೂಡ ನಿರಂತರವಾಗಿ ಚಲನೆ ಆಗ್ತಾನೆ ಇರಬೇಕಾಗುತ್ತೆ. ಒಂದು ದೇಹ ಅಂತ ಹೇಳಿದ್ರೆ, ಒಂದು ದೇಹ ಆರೋಗ್ಯವಾಗಿರ್ಬೇಕಂತಂದ್ರೆ ಮೈಂಡ್, ಹಾರ್ಟ್ ಮತ್ತೆ ವೈಟಲ್ ಆರ್ಗನ್ಸ್ ಎಲ್ಲ ಫಂಕ್ಷನ್ಸ್ ಆಗ್ತಾ ಇರ್ಬೇಕು ರೆಗ್ಯುಲರ್ ಆಗಿ.
ಯಾವ್ದಾದ್ರೂ ಒಂದನ್ನ ಆಫ್ ಮಾಡಕ್ ಹೋದ್ರೆ ಇಡೀ ಬಾಡಿ ಆಫ್ ಆಗುತ್ತೆ, ನಿಷ್ಕ್ರಿಯ ಆಗುತ್ತೆ. ಸೊ ಹಂಗಾಗಿ ಎಲ್ಲಾ ಚಟುವಟಿಕೆಗಳು ಹಾರ್ಟ್ ಅದ್ರ ಕೆಲಸ ಮಾಡ್ತಾ ಇರತ್ತೆ. ಎಕ್ಸಸ್ ಆಗಿ ಮಾಡಿದ್ರು ತೊಂದ್ರೆನೆ, ಬ್ರೈನು ಅದ್ರ ಕೆಲಸ ಮಾಡ್ತಾ ಇರತ್ತೆ. ಹಂಗೆ ರಾಜಕಾರಣ, ಸಂಘಟನೆ ಅಥವಾ ಹೋರಾಟ, ಅದ್ರ ಜೊತೆಗೆ ಧಮ್ಮ ಜೊತೆ ಜೊತೆಗೆ ಸಾಗ್ತಾ ಇರ್ಬೇಕಾಗುತ್ತೆ. ಆ ಸಾಗುವಾಗ ಒಂದಕ್ಕೊಂದು ಸಮನ್ವಯ ಇರ್ಬೇಕಷ್ಟೇ. ಆ ಸಮನ್ವಯತೆಯನ್ನ ಸಾಧಿಸ್ಲಿಕ್ಕೆ ಈ ಕಾನ್ಫರೆನ್ಸ್ ಒಂದು ಮೆಸೇಜ್ ಆದ್ರೆ ಅದು ಬಹಳ ದೊಡ್ಡ ಏನು ಸಂದೇಶ ಆಗುತ್ತೆ ಅಂತ ಅನ್ಕೊಂತೀನಿ ನಾನು. ಯಾಕೆ ಅಂತ ಹೇಳಿದ್ರೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಧಾರ್ಮಿಕ ಚಟುವಟಿಕೆಗಳು, ಧಮ್ಮದ ಆಕ್ಟಿವಿಟೀಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ರಾಜಕಾರಣ ಮಾಡ್ತಕ್ಕಂಥವ್ರು ಮತ್ತು ಸಾಮಾಜಿಕ ಸಂಘಟನೆಗಳನ್ನ, ಹೋರಾಟಗಳನ್ನ ಮಾಡ್ತಾ ಇರತಕ್ಕಂಥವ್ರು ಬೆನ್ನೆಲುಬಾಗಿ ನಿಲ್ಬೇಕಾಗತ್ತೆ, ಬೆಂಬಲಿಸಬೇಕಾಗತ್ತೆ. ಅಟ್ the same time ಸಾಮಾಜಿಕ ಹೋರಾಟಗಳನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಸಂಘಟನೆಗಳನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಧಮ್ಮದ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಮತ್ತು ಪೊಲಿಟಿಕಲ್ ಆಕ್ಟಿವಿಟೀಸ್ ಮಾಡ್ತಾ ಇರ್ತಕ್ಕಂಥವ್ರು ಹಿಂದೆ ನಿಂತು ಸಹಕರಿಸಬೇಕಾಗುತ್ತೆ, ಒಂದು ಸಮನ್ವಯತೆಯನ್ನ ಸಾಧಿಸಬೇಕಾಗುತ್ತೆ. ಹಾಗೇನೆ ಧಮ್ಮದ ಚಟುವಟಿಕೆಯನ್ನ ಮಾಡ್ತಾ ಇರೋಂಥವ್ರಿಗೆ, ರಾಜಕೀಯವನ್ನ ಮಾಡ್ತಾ ಇರ್ತಕ್ಕಂಥ ರಾಜಕಾರಣಿಗಳು, ಅದ್ರ ಜೊತೆಗೆ ಸಾಮಾಜಿಕ ಚಳುವಳಿಗಳನ್ನ ಮಾಡ್ತಾ ಇರ್ತಕ್ಕಂಥ ಚಳುವಳಿಗಾರರು ಕೂಡ ಆ ಧಮ್ಮದ ಕೆಲಸ ಮಾಡ್ತಾ ಇರೋರ ಬೆನ್ನ ಹಿಂದೆ ನಿಂತು ಅಥವಾ ಜೊತೆನಲ್ಲಿ ನಿಂತು ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ರೆ ಖಂಡಿತವಾಗ್ಲೂ ನಾವೇನ್ ಅನ್ಕೊಳ್ತಾ ಇದೀವೋ ಈ ದೇಶದಲ್ಲಿ ಮತ್ತೆ ಬುದ್ಧ ಧಮ್ಮವನ್ನ ಪುನರ್ ಸ್ಥಾಪಿಸ್ಬೇಕು ಅಂತ ನಮ್ಮ ಕನಸೇನಿದೆ, ಆ ಕನಸಿಗೆ ಬಹಳ ದೊಡ್ಡ ಶಕ್ತಿ ಬರುತ್ತೆ. ಆ ದೊಡ್ಡ ಶಕ್ತಿ ಬರ್ಬೇಕಂದ್ರೆ ಈ ಮೂರು ಧಮ್ಮ, ರಾಜಕಾರಣ ಪ್ಲಸ್ ಸಾಮಾಜಿಕ ಚಳುವಳಿಗಳು ಒಂದು ಸಮನ್ವಯತೆಯಿಂದ ಕೆಲಸ ಮಾಡ್ತಕ್ಕಂಥದ್ದನ್ನ ಈ ಬುದ್ಧಿಸ್ಟ್ ಕಾನ್ಫರೆನ್ಸ್ ಮೆಸೇಜ್ ಕೊಟ್ರೆ ಖಂಡಿತವಾಗ್ಲೂ ಅದು ದೊಡ್ಡ ಒಂದು ಮೆಸೇಜ್ ಆಗುತ್ತೆ ಅಂತೇಳಿ ನಾನು ಭಾವಿಸ್ಕೋತೇನೆ. ಪರ್ಟಿಕ್ಯುಲರ್ ಆಗಿ ಇನ್ನು ಬುದ್ಧಿಸ್ಟ್ ಆಕ್ಟಿವಿಟೀಸ್ ಅತಿ ಹೆಚ್ಚು ನಡೀತಾ ಇರೋದು ಈ SC STಗಳ ನಡುವೆ. SC STಗಳ ನಡುವೆ ಜಾಸ್ತಿ ಆಕ್ಟಿವಿಟೀಸ್ ನಡೀತಾ ಇದೆ. ಹಾಗಾಗಿ ಬಹಳಷ್ಟು ಜನ ಇದೇನೋ ಬುದ್ಧ ಧರ್ಮ ಅಂದ್ರೆ ಈ SC STಗಳಿಗೆ ಸಂಬಂಧಪಟ್ಟಂತ ವಿಚಾರ ಏನೋ ಅನ್ನೋ ಮಟ್ಟಕ್ಕೂ ಆಗಿದೆ. ಈವನ್ ತುಂಬಾ ಜನ ಅದನ್ನ ಪ್ರಶ್ನೆ ಕೂಡ ಮಾಡಿದ್ದಾರೆ, ಹೇಳಿದ್ದಾರೆ ಕೂಡ. ಈಗ ನಾವು ಬುದ್ಧ ಧರ್ಮವನ್ನ ನಮ್ಮ ಕೇರಿಗಳಿಗೆ ನಾವು ತಗೊಂಡೋಗೋದ್ರ ಜೊತೆಗೆ, ನಮ್ಮ ಮನೆಗಳಿಗೆ ತಗೊಂಡೋದ್ರ ಜೊತೆಗೆ ಈ ಜಾತಿ ವ್ಯವಸ್ಥೆಯಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಶೂದ್ರ ಜನಾಂಗ ಏನಿದೆ, ಅದರ್ SC ST, ಆ ಶೂದ್ರ ಜನಾಂಗದಲ್ಲಿರ್ತಕ್ಕಂಥ ಪ್ರಜ್ಞಾವಂತರನ್ನ ಈ ಬುದ್ಧಿಸ್ಟ್ ಆಕ್ಟಿವಿಟೀಸ್ಗೆ ಇನ್ವೈಟ್ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ಬೇಕಾಗುತ್ತೆ. ಹಂಗ ಮಾಡೋದ್ರ ಮುಖಾಂತರ ನಿಜವಾಗ್ಲೂ ಈ ದೇಶದ ಮೂಲ ನಿವಾಸಿಗಳು SC STಗಳು, OBCಗಳು ಅಂತ ನಾವೇನ್ ಕರಿತೀವಿ, ಧಾರ್ಮಿಕ ಅಲ್ಪಸಂಖ್ಯಾತರು ಅಂತ ನಾವೇನ್ ಕರಿತೀವಿ, ಅವರೆಲ್ಲರಿಗೂ ಬುದ್ಧ ಧರ್ಮವನ್ನ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವು ಇವತ್ತು ಮಾಡ್ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಿಮ್ಗೆ ಒಂದು ಕಿವಿ ಮಾತು ಹೇಳ್ತೀನಿ.
ಈ SC STಗಳಿಗಿಂತ ಅತಿ ಹೆಚ್ಚು ನಿಕೃಷ್ಟವಾಗಿ ಹಿಂದೂ ಧರ್ಮದಲ್ಲಿರುವಂತಹ ಸಮಾಜಗಳು ಇದೆ. ಉದಾಹರಣೆಗೆ ಚೌರಿಕ ಸಮಾಜ, ಸವಿತಾ ಸಮಾಜ, ಇನ್ನು ಅತ್ಯಂತ ಕೆಳಜಾತಿಗಳಿದೆಯಲ್ಲ, ಅವ್ರನ್ನ ನೀವು ಗಮನಿಸ್ಬಿಟ್ರೆ ನಮಗೆಷ್ಟು ಧಮ್ಮ ಅವಶ್ಯಕತೆ ಇದೆಯೋ ಅದರ 100 ಪಟ್ಟು ಧಮ್ಮ ಅವ್ರಿಗೂ ಕೂಡ ಅವಶ್ಯಕತೆ ಇದೆ ಅಂತ. ಯಾಕೆ ಅಂತ ಹೇಳಿದ್ರೆ ಅತ್ಯಂತ ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯ ನಮ್ಮ ಮೇಲೆ ನಡೆಯುತ್ತೆ SC STಗಳ ಜೊತೆಗೆ, ಹಾಗೆ ಶೂದ್ರರ ಕೆಳಜಾತಿಗಳ ಮೇಲೂ ನಡೀತಾ ಇದೆ. ಅವ್ರಿಗೂ ಕೂಡ ಈ ಜಾತಿ ವ್ಯವಸ್ಥೆಯಿಂದ ಬಿಡುಗಡೆ ಬೇಕಾಗಿದೆ. ಆ ಬಿಡುಗಡೆಯನ್ನ ಧಮ್ಮದ ಮೂಲಕ ನಾವು ಕೊಡ್ಲಿಕ್ಕೆ ಸಾಧ್ಯ ಇದೆ. ಅವ್ರನ್ನು ಕೂಡ ಒಳಗೊಳ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗ್ಬೇಕು ಅನ್ನುವಂತ ವಿಚಾರಗಳನ್ನ ಹೇಳ್ತಾ, ಬಹುಶಃ ನಾನು ಕೊನೆಯದಾಗಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ದೇಶದ ಮನುವಾದಿಗಳು ಭಾರತದ ಸಂವಿಧಾನದ ಮೇಲೆ ಬಹಳ ದೊಡ್ಡ ಪ್ರಹಾರವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಅದೆಲ್ಲ ನಿಮ್ಗೆ ಗೊತ್ತಿದೆ. ಯಾಕೆ ಸಂವಿಧಾನದ ಮೇಲೆ ಪ್ರಹಾರವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಸಂವಿಧಾನವನ್ನ ಬದಲಾಯಿಸಬೇಕು ಅಂತ ಯಾಕೆ ಹೊರಟಿದ್ದಾರೆ ಅನ್ನೋದಕ್ಕೆ ಈ ಕಾನ್ಫರೆನ್ಸ್ ನಿಮ್ಗೆ ಉತ್ತರ ಕೊಟ್ಟಿರ್ಬೇಕು. ನಿನ್ನೆ ಪ್ರಾರಂಭ ಆದಂತ ಮಾಂಕ್ಗಳ ಪ್ರೋಗ್ರಾಮ್ ಇಂದ ಹಿಡಿದು ಇವತ್ತಿನ ಎಲ್ಲಾ ಭಾಷಣಕಾರರು ಮಾತಾಡಿರೋಂಥದ್ದು ಏನಂತಂದ್ರೆ, ಈ ಸಂವಿಧಾನ ಬೇಸ್ಡ್ ಆನ್ ಬುದ್ಧಿಸಮ್ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಯಾವುದರ ಆಧಾರದ ಮೇಲಿದೆ ಅಂದ್ರೆ ಬೌದ್ಧ ತತ್ವದ ಆಧಾರದ ಮೇಲಿದೆ, ಬುದ್ಧನ ಸಿದ್ಧಾಂತದ ಆಧಾರದ ಮೇಲಿದೆ. ಸೊ ಈ ಬುದ್ಧನ ಸಿದ್ಧಾಂತದ ಆಧಾರದ ಮೇಲೆ ಇರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ನ ಬದಲಾವಣೆ ಮಾಡಕ್ ಹೊರಟಿರ್ತಕ್ಕಂಥ ಮನುವಾದಿಗಳಿಗೆ ನಾವು ಹೇಗೆ ಉತ್ತರ ಕೊಡಬೇಕು? ಕಾನ್ಸ್ಟಿಟ್ಯೂಷನ್ ನ ಉಳಿಸ್ಕೊಬೇಕು ಅಂತ ಹೇಳಿದ್ರು ಈ ದೇಶದ ಶೋಷಿತರು, ಮೂಲ ನಿವಾಸಿಗಳು ಬುದ್ಧನ ಧರ್ಮವನ್ನ ಅನುಸರಿಸೋದ್ರ ಮುಖಾಂತರ, ನಾವೆಲ್ಲರೂ ಕೂಡ ಬೌದ್ಧರಾಗೋದ್ರ ಮುಖಾಂತರ, ಪ್ರಬುದ್ಧ ಭಾರತವನ್ನ ಕಟ್ಟೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಕೂಡ ನಾವು ಉಳಿಸ್ಕೋಬಹುದು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನ್ನನ್ನು ಕರೆಸಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ.
ಸನ್ಮಾನಕ್ಕೆ ಆಸೆ ಪಡದೆ, ಅಪಮಾನಕ್ಕೆ ಅಂಜದೆ, ಬಿಸಿಲು ಬಿರುಗಾಳಿಯನ್ನ ಲೆಕ್ಕಿಸದೆ ತನಗೆ ಜನ್ಮ ಕೊಟ್ಟ ಜನಾಂಗದ ಹೇಳಿಕೆಗೆ ಬದ್ಧರಾದ ಕರ್ತವ್ಯಶೀಲರೇ ಧನ್ಯರು ಎಂಬ ಬಾಬಾ ಸಾಹೇಬರ ನುಡಿಯೊಂದಿಗೆ ಪ್ರಬುದ್ಧ ಭಾರತವನ್ನು ಕಟ್ಟಲಿಕ್ಕೆ ಬುದ್ಧ ಧಮ್ಮದ ಮೂಲಕ ನಾವೆಲ್ಲರೂ ಪ್ರವೃತ್ತರಾಗೋಣ ಅಂತ ಹೇಳ್ತಾ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದಂತ ಅಣ್ಣ ಕೃಷ್ಣಮೂರ್ತಿ ಎಂ ಮಂಡ್ಯ ಅವರಿಗೆ ಭೀಮಾ ಅಭಿನಂದನೆಗಳು.